ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿದ್ದು, ಈಗಾಗಲೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಆಡಳಿತ ಅಧಿಕಾರಿ ರೇಣುಕಾ ಸಾತರ್ಲೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದ್ದು, ಈ ಪ್ರಕರಣವನ್ನ ಸಿಒಡಿ ತನಿಖೆಗೆ ಒಪ್ಪಿಸಿ ಇದರಲ್ಲಿ ಭಾಗಿಯಾದ ಎಲ್ಲ ಅಧಿಕಾರಿಗಳನ್ನ ಮತ್ತು ಕೊಟ್ಟಿ ಫಲಾನುಭವಿಗಳಿಗೂ ಶಿಕ್ಷೆ ಆಗಬೇಕು ಎಂದು ವಿಜಯಪುರ ಜಿಲ್ಲಾ ಸಮಿತಿ ಸಂಚಾಲಕರಾದಂತಹ ಯಲ್ಲಪ್ಪ ವಾಲಿಕಾರ್ ಆಗ್ರಹಿಸಿದರು ಮತ್ತು ಇತರ ಪದಾಧಿಕಾರಿಗಳಾದ ಬಸವರಾಜ್, ವಾಸು ಕಾಳೆ, ಮಹಾಂತೇಶ್ ಮತ್ತು ಬಾಗಲಕೋಟ್ ಜಿಲ್ಲಾ ಸಂಘಟನೆ ಸಂಚಾಲಕರಾದಂತಹ ತುಳಜರಾಮ್ ನೀಲನಾಯಕ್, ಸಿದ್ದು ಪೂಜಾರಿ, ಅಮೃತ್ ಸಾಗರ್, ಸದ್ದಾಂ ಮುಜಾವರ್, ಇತರ ಸಂಘಟನೆಯ ಅಧ್ಯಕ್ಷರು ಮತ್ತು ಸದಸ್ಯರು ಪಾಲ್ಗೊಂಡಿದ್ದರು.
ಅಧಿಕಾರಿಗಳಿಗೆ ದಲಿತರ ಹಣನೇ ಬೇಕಾಗೈತಿ ಇವ್ರಿಗೆ. ದಲಿತರಂದ್ರೆ ಇವ್ರು ನಾವು ಕಾಲನ್ ಕಸ ಮಾಡಿಬಿಟ್ಟಾರೆ ಈ ಅಧಿಕಾರಿಗಳು. ಹೌದು, ಈ ರೇಣುಕಾ ಸಾಂತ್ರಾಣ ಅನ್ನೋರು ಇವ್ರ ಮನೆಯಿಂದ ಏನು ದುಡ್ಡು ಕೊಡ್ತಾರೆ ಇವರು? ನಾವು ಫಲಾನುಭವಿಗಳನ್ನು ಇವರೇ ಸೃಷ್ಟಿ ಮಾಡ್ತಾರೆ. ಯಾರು? ರೇಣುಕಾ ಸಾತ್ರಾಳವ್ರು ಇವರೇ ಫಲಾನುಭವಿಗಳು ಸೃಷ್ಟಿ ಮಾಡ್ತಾರೆ. ಫೇಕ್ ಅಕೌಂಟ್ ಮಾಡಿ ಅವ್ರ ಹಣವನ್ನು ದುರ್ಬಳಕೆ ಮಾಡ್ಕೊಳಕತ್ಬಿಟ್ರೆ. ಇವ್ರು ಯಾವ ಯಾವ ಇಲಾಖೆ ಒಳಗೆ, ಎಷ್ಟೆಷ್ಟು ಇಲಾಖೆ ಒಳಗೆ ಎಷ್ಟೆಷ್ಟು ಕೋಟಿ ಹಗರಣ ಮಾಡ್ಯಾರ ಯಾರು ಗೊತ್ತೈತೇನ? ಈಗಿನ ಸರ್ಕಾರಕ್ಕೆ ನಾ ಒಂದು ಎಚ್ಚರಿಕೆ ಗಂಟೆ ಕೊಡ್ತೀನಿ. ಅವ್ರು ಎಷ್ಟು ಹಣ ದುರ್ಬಳಕೆ ಮಾಡ್ಯಾರ, ಏನು ಮಾಡ್ಯಾರ? 200 ಕೋಟಿ ಹಣ ದುರ್ಬಳಕೆ ಮಾಡ್ಯಾರ. ಯಾರು ಇದ್ರಾಗ ಎಲ್ಲರೂ ಇದ್ರೊಳಗೆ ಕೈ ಜೋಡಿಸ್ಯಾರ. ಇದ್ರಾಗ ಎಲ್ಲ ಅಧಿಕಾರಿಗಳು, ಇಲ್ಲೇನು ನಡೆದಂಥ ಅಧಿಕಾರಿಗಳು ಎಲ್ಲರೂ ಇದ್ರಾಗ 200 ಕೋಟಿ ಹಗರಣ. ಅವ್ರ ಸ್ವಂತ ಅಕೌಂಟಿಗೆ 75,79,000 ರೂಪಾಯಿ ಸ್ವಂತ ಅಕೌಂಟಿಗೆ, ಇವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ. ಅದನ್ನ ಯಾರು ನೋಡತ್ತೆ? ಈಗಿನ ಸರ್ಕಾರ ಕಾಂಗ್ರೆಸ್ ಆತು, ಬಿಜೆಪಿ ಆತು, ಜೆಡಿಎಸ್ ಆತು, ಎಲ್ಲ ಒಂದೇ ಮುಖದ ಎರಡು ನಾಣ್ಯಗಳಿದ್ದಂಗೆ. ಎಲ್ಲ ಅವ್ರವ್ರ ಅನುಕೂಲ ತಕ್ಕಂತ ಅವ್ರವ್ರು ಹೋಗ್ಬಿಡ್ತಾರೆ. ಹೌದಾ? ಇಷ್ಟೆಲ್ಲ ಅನ್ಯಾಯ ನಡೆಯಕತ್ತಿದ್ರು ಈ ಸರ್ಕಾರ ಏನ್ ಮಾಡಾಕತ್ತೈತಿ? ಕಣ್ಣಿಂದ ಕುರುಡರಾಗಿ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಈ ಸರ್ಕಾರ. ಈಗ ಎಲ್ಲರೂ ನಮ್ದೇನು ಇವ್ರು ಸ್ವಂತ ಸ್ವಂತ ಅವರೇ ಸ್ವಂತ ಕ್ರೆಡಿಟ್ ಮಾಡ್ಕೊಂಡು ಹಣವನ್ನು ದುರ್ಬಳಕೆ ಮಾಡ್ಕೋತ ಬಿಟ್ಟಾರೆ. ಈ ಕರ್ನಾಟಕ ದಲಿತ ಸಂಘರ್ಷ ಭೀಮ ಒಂದು ಒಂದು ಎಚ್ಚರಿಕೆ ಗಂಟೆ ಏನು ಕೊಡ್ತೀನಿ ನಾನು ಸರ್ಕಾರಕ್ಕೆ, ಇದನ್ನೇನಾಗಿ ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದನ್ನ ಸಿಒಡಿ ತನಿಖೆ ಕೊಡ್ಬೇಕು. ಇದನ್ನ ಇಲ್ಲ ಅಂತಂದ್ರೆ ಈ ಮುಂದಿನ ದಿನಮಾನಗಳಲ್ಲಿ ಬಿಜಾಪುರ ಬಂದ್ ಮಾಡ್ತೀವಿ ನಾವು. ಕರ್ನಾಟಕ ದಲಿತ ಸಂಘ ಸಂಸ್ಥಾಪಕ ಪರಶುರಾಮ್ ನಿರ್ನಾಯಕ್ ಅವ್ರ ನೇತೃತ್ವ ಹಿಡ್ಕೊಂಡು ಇದು ಬಿಜಾಪುರ ಎಂಟೈರ್ ಸಿಟಿ ಫುಲ್ ಬಂದ್ ಮಾಡ್ತೀವಿ ನಾವು. ಯಾಕಂದ್ರೆ ದಲಿತರು ಬೇಕು, ದಲಿತರು ಬೇಕಂತೀರಿ. ಇಲೆಕ್ಷನ್ ಬಂದಾಗ ದಲಿತರ ಕೈ ಮುಗಿತೀರಿ, ದಲಿತರ ಮನೆ ಬಂದು ಊಟ ಮಾಡ್ತೀರಿ. ಈಗ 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 ಏನು ಅರ್ಥ? ದಲಿತರ ಅನ್ಯಾಯ ಆಗತೈತಿ. ಈಗ ಯಾರು ಯಾರು ಬರ್ತಾರ? ಸಿದ್ದರಾಮಯ್ಯ ಬರ್ತಾನ, DKಶಿ ಬರ್ತಾರ, ಯಾರು ಬರ್ತಾರ? ಯಾರು ಇಲ್ಲ. ತಮ್ಮ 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 ಸುಖಕ್ಕೋಸ್ಕರ, ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ತಮ್ಮ ಇದಕ್ಕೆ ಯಾರು ದಲಿತರ ಪರವಾಗಿಲ್ಲ. ದಲಿತರ ಪರವಾಗಿರೋರು ಯಾರು ಅಂತಂದ್ರೆ ಈಗಿನ ಸಂಘಟನೆಗಳು ಏನೈತೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಸಂಸ್ಥಾಪಕ ಪರಶುರಾಮ್ ನಿಲಯಕರು ಇವರೇ ದಲಿತ. ಈಗೆಲ್ಲ ಸಾಕಷ್ಟು ಮುಖಂಡರುಗಳದಾರೆ. ಇದ್ರ ಬಗ್ಗೆ ಯಾರು ಕಿವಿ ಎತ್ತೋಲ್ಲ. ಯಾಕೆ ಎತ್ತೋಲ್ಲಾಗ್ಯಾರ? ಅವರೆಲ್ಲ ಅವ್ರು ಗುಲಾಮರಾಗ್ಬಿಟ್ಟಾರ. ಈಗ ಎಲ್ಲ ಸಂಘಟನೆಗಳು ಅವ್ರವ್ರ ಗುಲಾಮರಾಗ್ಬಿಟ್ಟಾರ. ಆದ್ರೆ ನಮ್ಮ ಸಂಘಟನೆ ಹಂಗಿಲ್ಲ. ಮುಂದಿನ ಚಳಿಗಾಲ ಅಧಿವೇಶನ ಬರ್ತೈತಿ, ಅವ್ರಿಗೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಿದ್ವಿ, ಅವ್ರಿಗೆ ನಾವು ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೇವೆ. ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಏನೈತಲ್ಲ, ಅವ್ರಿಗೆ ನಾವು ಮುತ್ತಿಗೆ ಹಾಕಂತ ನಾವು.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಹಿಂದುಳಿದ ಸಮುದಾಯಗಳು, ಶೋಷಿತಕ್ಕೊಳಗಾದ ಸಮುದಾಯಗಳು, ಆದಿವಾಸಿ ಬುಡಕಟ್ಟುಗಳು, ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳು ಇಂದಿನವರೆಗೆ ಯಾವುದೇ ರೀತಿಯಲ್ಲಿ ಬಡತನ ರೇಖೆಗಿಂತ ಮೇಲೆದ್ದಿಲ್ಲ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುತ್ತವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಬಂದ ಮೇಲೆ ಶೋಷಿತ ವರ್ಗಕ್ಕೆ ಬಡತನ ರೇಖೆಗಿಂತ ಮೇಲಿರುವ ಉದ್ದೇಶದಿಂದ ಈ ಅಭಿವೃದ್ಧಿ ನಿಗಮಗಳನ್ನು ಸ್ಥಾಪಿಸಲಾಯಿತು. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅಲೆಮಾರಿ ಅಲೆ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಅಭಿವೃದ್ಧಿ ಕೋಶ. ಈ ನಿಗಮಗಳಿಗೆ ಸರ್ಕಾರ ಮಂಜೂರು ಮಾಡುವ ಅನುದಾನವನ್ನು ಈ ನಿಗಮಗಳಿಗೆ ಯಾಕೆ ಸರ್ಕಾರ ಇದನ್ನು ಮಾಡಿದ ಅನ್ನೋ ನಿಗಮಗಳನ್ನು ಸ್ಥಾಪನೆ ಮಾಡಿತ್ತು ಅಂತ ಹೇಳಿದ್ರೆ, ತುಳಿತಕ್ಕೊಳಗಾದವರು, ಶೋಷಿತಕ್ಕೊಳಗಾದವರು ಇವರೆಲ್ಲರೂ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಪ್ರತಿಯೊಂದು ಸಮುದಾಯಕ್ಕೆ ಒಂದೊಂದು ಒಂದೊಂದು ಅಭಿವೃದ್ಧಿ ನಿಗಮಗಳನ್ನು ಮಾಡಿತ್ತು. ಆದ್ರೆ ಇಲ್ಲಿ ಭ್ರಷ್ಟ ಅಧಿಕಾರಿಗಳು ಏನ್ ಮಾಡ್ಯಾರ ಅಂದ್ರೆ, ಈ ಎಲ್ಲಾ ಅಭಿವೃದ್ಧಿ ನಿಗಮಗಳಿಗೆ ಒಬ್ಬರೇ ಅಧಿಕಾರಿ ಜಿಲ್ಲಾ ವ್ಯವಸ್ಥಾಪಕರಾಗಿ ಒಂದು ಸಿಕ್ಕ ಇಲ್ಲ ಅವರು ಒಂದು ಕೊಟ್ಟಿ ದಾಖಲೆ ಮಾಡ ಕೆಲವೊಂದು ಅಭಿವೃದ್ಧಿ ನಿಗಮದ್ದು ಸಿಕ್ಕ ಸಹಿತ ಇಲ್ಲ ಅವ್ರ ಹತ್ರ. ಪ್ರತಿಯೊಂದು ರಿಸಿಪ್ಟ್ ಏನದ ಎಲ್ಲ ಕೊಟ್ಟಿ ಇವರು ರೇಣುಕಾ ಶಾಂತರ್ಲೆ ಅವರು ಈ ಅಭಿವೃದ್ಧಿ ನಿಗಮಗಳಿಗೆ 8 ವರ್ಷದಿಂದ ಇವರು ಒಬ್ಬರೇ ಜಿಲ್ಲಾ ವ್ಯವಸ್ಥಾಪಕರಾಗ್ಯಾರ. 8 ವರ್ಷದಿಂದ ಜಿಲ್ಲಾ ವ್ಯವಸ್ಥಾಪಕರಾಗ್ಯಾರ ಅಂತ ಹೇಳಿದ್ರೆ 6 ಅಭಿವೃದ್ಧಿ ನಿಗಮಗಳಿಗೆ ಯಾವ ಅಭಿವೃದ್ಧಿ ನಿಗಮದ ಚೆಕ್ ಯಾಕಡೆ ಹೋಗ್ತದ ಏನಾಗ್ತದ ಅನ್ನೋದು ಗೊತ್ತಿಲ್ಲ. ಸುಮ್ ಮಾಡೋದು ಅಷ್ಟೇ ಮಾಡೋದು. ಒಂದೊಂದೇ ಚೆಕ್ 80-90 ಲಕ್ಷ ರೂಪಾಯಿ ಚೆಕ್ ಆಗ್ಯಾವ. ಆಲ್ರೆಡಿ ಇದ್ರ ಬಗ್ಗೆ ತನಿಖೆ ನಡೆದದ. ಇದನ್ನ ರೇಣುಕಾ ಸಾತ್ರಿ ಅವರು ಏನು ಇದಾರೆ ಅವರನ್ನು COD ತನಿಖೆ ಕೊಟ್ಟು ಅವರನ್ನು ಸಸ್ಪೆಂಡ್ ಮಾಡಿದಾರೆ, ಆಲ್ರೆಡಿ ಸಸ್ಪೆಂಡ್ ಮಾಡ್ಯಾರ. ಆಮೇಲೆ ಅವ್ರು COD ತನಿಖೆ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ. ಈ ವಿಜಯಪುರ ಇದೇ ರೀತಿಯ ಒಂದು ಹಗರಣ, ಉದಾಹರಣೆಗೆ ಇದು ಇಂಡಿ ತಾಲೂಕಿನ ಗುಂದಗಾನ ಗ್ರಾಮದ ಮಲ್ಲಿಕಾರ್ಜುನ್ ಶಂಕರ್ ಬಗಲಿ ಅವ್ರಿಗೆ ಸೇರಿದ್ದು 5 ಎಕರೆ, ಆಮೇಲೆ ಅವರು ಮಿಸಸ್ ಸೇರಿದ ಶ್ರೀಮತಿ ಶಾರದಾ ಅವರ ಹೆಸರಿಗೆ ಸೇರಿದ 5 ಎಕರೆ, ಎಲ್ಲ ಸೇರಿ 11 ಎಕರೆ 5 ಗುಂಟೆ ಒಬ್ಬ ಫಲಾನುಭವಿ ಹಂಚಿಕೊಟ್ಟಾರ. ಅವರು ಹಂಚಿಕೊಟ್ಟು ದುಡ್ಡನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟಾರ, ಆ ಕಡೆಯಿಂದ ಈ ಕಡೆ ಮಾಡ್ಕೊಂಡಾರ. ಇದನ್ನ ಅಭಿವೃದ್ಧಿ ನಿಗಮ ಅಥವಾ ನಾವು ಸಂಘಟನೆಯವ್ರು ಹೋಗಿ ಇದನ್ನ ಪರಿಶೀಲನೆ ಮಾಡಿದಾಗ ಮೊದಲಿನ ಮಾಲೀಕರೇ ಅಲ್ಲಿ ಅದಾರ. ಅವರು ಕೊಟ್ಟಿ ದಾಖಲೆ ಆಗ್ಬಿಟ್ಟಾರೆಲ್ಲ, ಖರೀದಿ ಪತ್ರ ಸಹಿತ ಇಲ್ಲ. ಇಂಡಿ ಇವರು ಸಬ್ ರಿಜಿಸ್ಟರ್ ಹತ್ರ ಹೋದಾಗ ಸರ್ ಇದು ಎಲ್ಲ ನಮ್ಮಲ್ಲಿ ಯಾವುದೇ ರೀತಿಯಿಂದ ಖರೀದಿ ಆಗಿಲ್ಲ ಅಂತೇಳಿ ಅವರು ಹೇಳಿಕೆ ಕೊಟ್ಟಾರ. ಆಲ್ರೆಡಿ ಅವ್ರ ಮೇಲೆ ಕಂಪ್ಲೇಂಟ್ ಆಗ್ಯದ. ಕಂಪ್ಲೇಂಟ್ ಆಗೋದು ಅಷ್ಟೇ ಅಲ್ಲ, ನಮ್ಮ ಬೇಡಿಕೆ ಏನಂದ್ರೆ COD ತನಿಖೆ ಆಗ್ಬೇಕು. ಸಂಬಂಧಪಟ್ಟ ಇವು ಯಾರು ಅಭಿವೃದ್ಧಿ ನಿಗಮಗಳು ಏನದಾವ, ಬಿಜಾಪುರ ಜಿಲ್ಲಾ ವ್ಯವಸ್ಥಾಪಕರ ಏನು ಕಚೇರಿಯಲ್ಲಿ ಏನು ನೌಕರರು ಅದಾರ ಅವರ ಆಸ್ತಿ ಪಾಸ್ತಿ ಬಗ್ಗೆನು ಇದು ಲೋಕಾಯುಕ್ತ ತನಿಖೆ ಆಗ್ಬೇಕು. ಮೇಲಾಗಿ ಇವ್ರ ಮೇಲೆ COD ತನಿಖೆ ಆಗ್ಬೇಕು. ಇವೆಲ್ಲ ಸುಮಾರು 8ರಿಂದ 10 ವರ್ಷ ಯಾವಾಗಿನಿಂದ ಸ್ಟಾರ್ಟ್ ಆಗ್ಯದ.
ಡಿ ಸಿ ಅವ್ರಿಗೆ ಕರೆಸ್ಕೊಡ್ರಿಲ್ಲ, ಡಿ ಸಿ ಅವ್ರಿಗೆ ಕರೆಸ್ಕೊಡ್ರಿಲ್ಲ, ಅದೇ ಮನವಿ ಡಿ ಸಿ ಅವ್ರಿಗೆ ಬಾತ್ ಕೇಳಿ.
ಆಮೇಲೆ ಇಲ್ಲಿ ಬಿಜಾಪುರ ಸಮುದಾಯ ನಿಗಮಗಳ ನೂರಾರು ಕೋಟಿ ಹಣ ಲೂಟಿಯಾಗಿರುತ್ತದೆ. ಕಾರಣ ಈ ಪ್ರಕರಣವನ್ನು ಸಿಒಡಿ ತನಿಖೆಗೆ ಒಪ್ಪಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಒತ್ತಾಯಿಸುತ್ತದೆ. ಈ ಪ್ರಕರಣವನ್ನು 15 ದಿನಗಳಲ್ಲಿ ಸಿಒಡಿಗೆ ಒಪ್ಪಿಸದಿದ್ದಲ್ಲಿ, ಸಿಒಡಿ ತನಿಖೆಗೆ ಒಪ್ಪಿಸದಿದ್ದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯಪುರ ಅವರ ಮನೆಯ ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ. ಈ ಪ್ರಕರಣವನ್ನು ಸಿಒಡಿ ತನಿಖೆಗೆ ಒಪ್ಪಿಸಬೇಕೆಂದು ಮನವಿ. ಹಕ್ಕೊತ್ತಾಯಗಳು: ಕೊಟ್ಟಿ ಆಧಾರ್ ಕಾರ್ಡ್, ಕೊಟ್ಟಿ ಜಾತಿ ಪ್ರಮಾಣ ಪತ್ರ, ಕೊಟ್ಟಿ ಆದಾಯ ಪ್ರಮಾಣ ಪತ್ರ, ಕೊಟ್ಟಿ ಫಲಾನುಭವಿಗಳನ್ನು ಸೃಷ್ಟಿ ಮಾಡಿ ಹಣ ಲೂಟಿ ಮಾಡಿದ ಇಲಾಖೆಯ ಎಲ್ಲ ನಿಗಮದ ಅಧಿಕಾರಿಗಳನ್ನು ಲೋಕಾಯುಕ್ತ ತನಿಖೆ ಮಾಡಬೇಕು. ಎಲ್ಲ ನೌಕರರನ್ನು ಬೇರೆ ಕಡೆಗೆ ವರ್ಗ ಮಾಡಬೇಕು. ಅಧಿಕಾರಿಗಳ ಆಸ್ತಿ, ಮನೆ ಅಂತಸ್ತುಗಳನ್ನು ಲೋಕಾಯುಕ್ತ ತನಿಖೆಗೊಳಪಡಿಸಬೇಕು. ಈ ಎಲ್ಲ ಪ್ರಕರಣಗಳನ್ನು ಸಿಒಡಿ ತನಿಖೆಗೆ ಒಪ್ಪಿಸಬೇಕೆಂದು ಮನವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವಿಜಯಪುರ ಜಿಲ್ಲಾ ವ್ಯವಸ್ಥಾಪಕ ಶ್ರೀ ರೇಣುಕಾ ಸಾದರ್ಲಿ ಅವರ ಪ್ರಕರಣವನ್ನು ಸಿಒಡಿಗೆ ಒಪ್ಪಿಸಬೇಕೆಂದು ನಮ್ಮ ಮನವಿ.
ಸರ್, ಇನ್ನೊಂದು ಏನೈತಿ, 6 ತಿಂಗಳು ಅವ್ರನ್ನ ಅಮಾನತು ಮಾಡೈತಂತ. 6 ತಿಂಗಳು ಅವ್ರನ್ನ ಅಮಾನತು ಮಾಡಿರ್ತಲ್ಲ, ನಮ್ಮ ಅಮಾನತು ಮಾಡಿದ್ ಏನು ಗೊತ್ತು? ಅವ್ರ ಮ್ಯಾಗ FIR ಆಗಿ ಅವ್ರನ್ನ ಜೈಲಿಗೆ ಕಳ್ಸೋ ವ್ಯವಸ್ಥೆ ಆಗ್ಬೇಕು ಸರ್. ಇದು ಅಲ್ಲ ಸರ್, 6 ತಿಂಗಳು ಅಮಾನತು ಮಾಡಿದ್ರೆ ಆಯ್ತು, ಅವ್ರ ತಿಂಗಳು ಅವ್ರ ರೊಕ್ಕ ದುಮ್ ದುಮ್ ಮಾಡ್ಕೊಂಡಾರ, ಅವ್ರನ್ನ ಕೂತ್ ತಿಂತಾರೆ ಸರ್ ಅವ್ರು. 6 ತಿಂಗಳು ಅಮಾನತು ಬ್ಯಾಡ ನಮಗೆ. ಅವ್ರನ್ನ ಸಿಒಡಿ ತನಿಖೆ ಕೊಡ್ಬೇಕು ಒಂದು, ಅವ್ರನ್ನ ಜೈಲಿಗೆ ಕಳ್ಸೋ ವ್ಯವಸ್ಥೆ ಆಗ್ಬೇಕು ಸರ್. ಇಲ್ಲ ಅಂತ ನಾವು ಚಳಗಾಲ ಡಿವಿಷನ್ದೊಳಗೆ ಮುದ್ದೆ ಹಾಕುವಂತ ಕೆಲಸ ಮಾಡ್ತೀವಿ.
ಇಡ್ರಿ ಇಡ್ರಿ, ಹಿಂಗೆ ಇಡ್ರಿ.